ಏ ಹುಡುಗರೇ ಎದೋಡ್ರ, ನಾನ್ ಕಣ ಇಲ್ಲಿ ಹಾಸಿರೋದು ಚಾಪೆಯ, ಎಲ್ಲ ಬಂದು ಮುಂದೆ ಕುತ್ಕೊಬಿಟ್ಟವ್ ನೋಡಿ ವೈಕ್ಳು. ಹಾ, ನನ್ನ ಚಾಪೆನೆಲ್ಲ ಹಿಂದಕ್ಕೆ ನುಗ್ಬಿಟ್ಟು. ಏ ಎದೋಡ್ರಿ ಅಲ್ಲ, ನಾನು ಮಧ್ಯಾಹ್ನಗಳೇ ಬಂದು ಹಾಸಿದೀನಿ, ನೀವೆಲ್ಲ ಮುಂದಕ್ಕೆ ಬಂದು ಕುತ್ಕೊಂಡಿದ್ದೀರಲ್ಲ ಅಲೆಯ. ಅಲ್ಲೊಡಗಿ ಮೋಟಿ, ನಾನು ಹಾಸ್ಬಿಟ್ಟು ಹೋಗಿದ್ದೀನಿ, ಆದ್ರೂ ಇವರೆಲ್ಲರೂ ನೋಡಿ ಅಂತ ಕೆಲಸ ಮಾಡೋ, ನನ್ನ ಚಾಪೆ ಹಿಂದಕ್ಕೆ ನುಗ್ಬಿಟ್ಟು ಮುಂದಕ್ಕೆ ಬಂದು ಕೂತಿರೋದೇ ಹುಡುಗರೆಲ್ಲ. ಅಯ್ಯೋ ಬಾ, ಇತ್ತ ಜಾಗದಲ್ಲ ಕುತ್ಕೊಂಡು ನೋಡು ಟಿವಿಯ ಏನಂತೆ. ಹಾಕ್ಬಿಟ್ಟು ತಡಿ ಒಂಚೂರು ಒಂದಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಹೋದ್ರೆ ಇಷ್ಟು ಜನ ಅಲ್ಲೇ ತುಂಬ್ಕೊಂಡವಲ್ಲ. ಅಯ್ಯೋ, ಈ ಕೆಟ್ಟ ಮನೆ ಎಲ್ಲಿದ್ವ ವೈಕ್ಳು ಪುಡೈಕ್ಳುಗಳು. ಏ ಎಲ್ಲ ಜಾಗ ಬಿಡ್ರಿ.
ಹೋಗಮ್ಮ, ಜಾಗ ಬಿಡಲ್ಲ ಕಣ, ನಾವು ಫಸ್ಟ್ ಬಂದಿರೋದು ನೋಡಕ್ಕೆ, ನಾವಾಗ ಬಿಡವ ಜಾಗವ.
ಅವ್ವ ಲಕ್ಷ್ಮಕ್ಕನ ಮಗಳು ಅವ್ರ ಅಜ್ಜಿ ತೆಗ್ದಂಗೆ ತೆಗಿತಾಳಲ್ಲ ಬಾಯ.
ಯಾಕೆ ಮತ್ತಮ್ಮಜ್ಜಿ, ನಮ್ಮ ಅಜ್ಜಿಗೆ ಹೇಳ, ಕೆಂಪಜ್ಜಿಗೆ ಏನಿಲ್ಲ, ನಿನ್ ಕತೆ ಮುಗಿಸ್ಬಿಡ್ತದೆ ನಮ್ಮ ಅಜ್ಜಿ.
ಯವ್ವ ಬೇಡ ಕಣವ, ನಿಮ್ಮ ಅಜ್ಜಿ ಮೊದ್ಲೇ ರಬಾಜಿ ಕಣ, ಅವ್ಳ ಸವಾಸನೆ ಬೇಡ ನನಗೆ.
ಜಾಗ ಹಿಡ್ದಿದ್ಯವ ಮಗ? ಇಲ್ಲಿ ಇಕ್ಕೊಂಡಿದ್ದೀನಿ ದೊಡ್ಡವ, ಇವ್ ಅಜ್ಜಿದ್ದರು ನೋಡು, ನಮ್ದು ಜಾಗ ಬಿಡು ಅಂತವ್ರೆ. ಯಾಕಮ್ಮ ಮೋಟಮ್ಮ, ಹುಡ್ಗಿಗೆ ಆಮೇಲೆ ಇದ್ ಮಾಡ್ತಾ ಇದೆಯಲ್ಲ ಯಾಕಮ್ಮ?
ಅಯ್ಯೋ ಇಲ್ಲ ಕಣೆ ಮಗ, ನಾನಲ್ಲ, ಇವಳು ಕಿವುಡಮ್ಮ ಜಾಗ ಬಿಡು ಅಂತ ಇದ್ ಮಾಡ್ತಾವಳ ಹುಡುಗರ ಮೇಲೆ ಕೂತಿರೋ ಹುಡುಗರ ಮೇಲೆಲ್ಲ.
ಅಯ್ಯೋ ಯವ್ವ, ಈ ಕಿವಿಡಿ ಮಗ್ಳು ಕುತ್ಕೊಳ್ಳೋದ, ಅವಳು ಜಾಗ ಬಿಟ್ಬಿಟ್ಟು ಹಿಂದಕ್ಕೆ ಕುತ್ಕೊಳ್ಳೋದೆ ಇದು ವಾಸೆ ಕಂಡ. ಈ ಕಿವಿಡಿ ಒಂದು ಕುತ್ಕೊಂಡು ನೋಡಕ್ಕಾಗತ್ ನಾವು?
ಅಯ್ಯೋ ಎಲ್ಲವಂತ ಒಂದ್ ಸೈಡೆ ಮಾಡ್ಕೊಂಡ್ ಕುತ್ಕೊಂಡು ನೋಡ್ರವ, ಇನ್ನೇನ್ ಮಾಡಕ್ಕಾದತ್ತು?
ಅಲ್ಲ ಕಣೆ ಸುಧಕ್ಕ, ಅಲ್ಲಿ ನೋಡು, ಆ ಹೊಟ್ಟೆ ಹೊಟ್ಟೆ ಪಪ್ಪಣ ನಿಂದ್ರ ಅವಳೆ ಮುಂದೆ ಕೂತಿಲ್ವೇ ಫಿಲಮ್ ನೋಡಕ್ಕೆ? ಅಯ್ಯೋ ಅವಳಿಗೆ ನಾವು ಇವತ್ತು ಬಂದಿದ್ದು, ತಡಿ ಇವತ್ತರ ಮನೆಗ್ರ ನಂದೆ ಇಲ್ಲಿ ಬಂದು ಮುಂದೆ ಕೂತಾಳ ನೋಡವಳು. ಅವಳು ಮುಂದೆ ಕೂತಾಳ ಅವಳೆ ಅಲ್ವೇ? ಪುಕ್ಕಣ್ಣಿ ಮಗ ಅವಳೆಯ. ಅಯ್ಯೋ ಶಿವನೇ ಕೆಟ್ಟೆ ಹೋಗು. ಅಲ್ಲ ಅವಳ ಗಂಡನ್ ತಿಥಿ ಇದು VCP ನೋಡಕ್ಕೆ ಅವಳೆ ಬಂದು ಮುಂದೆ ಕೂತಿರೋದು ನೋಡು. ಯವ್ವ ನಾ ಕೆಟ್ಟೆ ಹೋಗು. ಅಯ್ಯೋ ನೋಡೋದು ನೋಡ್ತಾಳೆ ಬಾತಕ್ಕೆ, ಅವ್ರ ಮನೇಲಿ ಅವಳು ಕೂತಾಳೆ, ನಾವೇನ್ ಮಾತಾಡಕ್ಕಾದದು? ನಾವೇ ಅಲ್ವೇ ನಮ್ಮ ಮನೆಯಿಂದ ಬಂದಿರೋದು ಅವ್ರ ಮನೆಗೆ ನೋಡಕ್ಕೆ? ನೋಡ್ಲಿ ಬಾ. ಅಯ್ಯೋ ಅದು ದಿಟ್ಟ ಹೇಳಮ್ಮ. ಅಯ್ಯೋ ನಮ್ಮ ಅತ್ತೆ ಇವತ್ತು ಅಪರೂಪಕ್ಕೆ, ಅದು ನನ್ನ ಗಂಡ ಬರ್ಲಾಗಿ ನನ್ನ ಗಂಡ ಎಳ್ಳಾಗಿ ಕಳ್ಸವಳೆ. ನಾನು ಕುತ್ಕೊಂಡು ಪಿಕ್ಚರ್ ನೋಡ್ಬಿಟ್ಟು ಮನ್ಗೋಯ್ತೀನಿ, ನನ್ಗೆ ಯಾಕೆ ಅವ್ರಿಗೆ ಸುದ್ದಿ. ಸ್ವಲ್ಪ ಸಮಯದ ನಂತರ ಅಲ್ಲೊಡೆ ಸದಕ ಅಲ್ಲೊಡೆ ಸದಕ. ಅಯ್ಯೋ ಏನ್ ಕಾಟ ಕೊಟ್ಟಾಳವ ಇವಳು. ಅಯ್ಯೋ ನೋಡು ಯಪ್ಪ, ಅಯ್ಯೋ ದೇವರೇ ಹೋಗತ್ತಾಗಿ. ಫಿಲಮಲ್ಲಿ ಏನ್ ಕಾಟ ಕೊಡ್ತಾವಳು ನೋಡವಳು ಅವಳ ಸೊಸೆಗೆ. ಅಯ್ಯೋ ನೋಡಿದ್ರೆ ಕಳ್ಳು ಕಿತ್ಕೊಬರ್ತದೆ ಕಣ್ಣೆ ಮಗ, ಕಳ್ಳು ಕಿತ್ಕೊಬರ್ತದೆ. ಅಯ್ಯೋ ಹೋಗವ ಅತ್ತಾಗಿ.
ಇದ್ಯಾಕ್ರಿಗೆ ಪಿಕ್ಚರ್ ನೋಡ್ಕೊಂಡು ಹೇಳ್ತೀರಿ ನೀವಿಬ್ರುವೇ?
ನೋಡಕ್ಕ ಅವಳಿಗೆ ಹಂಗ್ ಹೊಡಿತಾ ಇದ್ದಾನ ಅವ್ರ ಅತ್ತೆ. ಅಯ್ಯೋ ಅವ್ರ ಅತ್ತೆ ಗಂಡ ಇಬ್ರು ಸೇರ್ಕೊಂಡು ನೋಡಿ ಹಂಗ್ ಹೊಡಿತಾ ಇದ್ದಾರು. ಅಯ್ಯೋ ಶಿವನೇ ಕೆಟ್ಟೆ ಹೋಗತ್ತಾಗಿ.
ಇವಳಿಗೇನಾಯ್ತವ ಹಿಂಗ್ ಹೊತ್ಕೊಂಡ್ ಕೂತಾಳಲ್ಲ? ಜೈ ಲಕ್ಷ್ಮಿ, ಯಾಕೆ ಹಿಂಗ್ ಅಳ್ತಾ ಇದೆಯಲ್ಲ?
ಅಯ್ಯೋ ಪಿಕ್ಚರು ಕಾಣತ್ತೆ, ಪಿಕ್ಚರಲ್ಲಿ ಅವ್ರ ಅತ್ತೆ ಅವ್ರ ಸೊಸೆಗೆ ಇದ್ ಮಾಡ್ತಿದ್ಲು, ಅದಕ್ಕೆ ಒಳ ಬಂದ್ಬಿಡ್ತು ಕಾಣತ್ತೆ.
ಅಯ್ಯೋ ಬಾ, ಎಷ್ಟೊತ್ತಾಯ್ತು ಆಲಯ ಬಂದಿ? ಆಲಯ ಬೆಳಗಿನ ಜಾವ ಆಯ್ತಾ ಬತ್ತು ಕಣ, ಬನ್ರಿ ಹೋಗೋಣ ಮನಿಕೊಳ್ಳೋಣ. ಇನ್ ಮನಿಕೊಳ್ಳೋಣ ಗಿನಿಕೊಳ್ಳೋಣ ಅನ್ನೋದು ಏನಿಲ್ವೇ ನಿಮ್ಗೆ?
ಇದೊಂದು ಫಿಲಮ್ ಆಗೋಯ್ತಿತ್ತೇನೋ, ಇದು ನೋಡ್ಕೊಂಡು ಹೋಗೋದಾಗಿತ್ತು.
ಆಯ್ ಇನ್ನೇ ಆಗೋಯ್ತು ಕಣ್ ಬಾ, ಅದುವೇ ಹೋಗೋಣ ಮನಿಕೊಳ್ಳೋಣ. ನಿನ್ ಗಂಡನ ಅಲ್ಲೇ ಎಬ್ಬಿಸ್ಕೊ, ಎಬ್ಬಿಸಿದೀನಿ ಕಣ. ಬಾ ಬಾ, ಗೊತ್ತಾಯ್ತದೆ, ಬೆಳೆ ಬೇಗ ದೊಳಕಿಲ್ವೇ? ಹಾ ಬಾ ಎದ್ ಬಾ.
ಆಯ್ತು ಸರಿ ನಡೆಯತ್ತೆ, ಇಷ್ಟಾರ ಬಿಟ್ಟಲ್ಲ ಅದೇ ನನ್ ಪುಣ್ಯ ಕಣ. ಅಕ್ಕ ಯಶೋದಕ್ಕ ನೀನ್ ಬರಲ್ಲ ಯಶೋದಕ್ಕ? ತಾಬಿಟ್ಟದೆ ಕಣ್ ನಡಿಯೋ, ನಾನು ಬರ್ತೀನಿ ಕಣ. ಇದೇ ನೀ ಪಿಕ್ಚರ್ ಆಗೋಯ್ತಲ್ಲ ತಿರ್ಗಿ ನೀನು, ನಾನು ಬರ್ತೀನಿ ಕಣ, ಮನಿಕೋಬೇಕು. ನನ್ ಗಂಡ ಅಲ್ಲ ಅವನೇ ಎಬ್ಬಿಸ್ತೀನಿ ಅವನುವೇ.
ಸರಿ ಕಣ್, ಬನ್ರಿ ಸರ್, ಹೋಗೋಣ.
ಮರುದಿನ ಬೆಳಿಗ್ಗೆ.
ಲಕ್ಷ್ಮಿ, ಲಕ್ಷ್ಮಿ, ಆ ಕೋಳ್ಕೋಗ ಎಷ್ಟೊತ್ತಾಯ್ತು? ಹಾ, ತಡಿ, ಎದೊಳನ ಮಾಡೋಣ ಅಂದ್ರೆ ಏನಿಲ್ಲ. ಅಷ್ಟ್ ಬಗ್ಗೆ ಹೇಳ್ದೆ, ಯಾವ ಪಿಕ್ಚರು ಬೇಡ ಗಿಚ್ಚರು ಬೇಡ, ಮನೆ ಕೊಡ್ರೆ ಉಂಡ್ಬಿಟ್ಟು ಅಂತಂದ್ರೆ ಕುಣ್ಕೊಂಡ್ ಕುಣ್ಕೊಂಡು ಹೋದ್ರು ಪಿಕ್ಚರ್ ಗಂಡು ಹೆಂಡ್ರು. ಈಗ ನೋಡು, ಒತ್ತುಟ್ಟು ಎಷ್ಟೊತ್ತಾದ್ರೂ ಇನ್ನು ಮ್ಯಾಕ್ ಹೇಳವಲ್ರು. ಕೋಳ್ಕೋಗ ಎಷ್ಟೊತ್ತಾಯ್ತು? ಇನ್ನೇನ್ ಸೂರ್ಯ ನೆತ್ತಿ ಮ್ಯಾಕ್ ಬರ್ತಾನೆ. ತಡಿ, ಮನೆ ತಾವ ಅದೇನ್ ಕೆಲಸೇನೋ ಕಾರ್ಯನೋ ನೋಡ್ದೆಯಾ? ಕಾಲ್ ಚಾಚ್ಕೊಂಡ್ ಮನ್ಗವ್ರೆ ಗಂಡು ಹೆಂಡ್ರು ಇಬ್ರು. ಒಳ್ಳೆ ಯಾರಾಗಿ ಕರಿತಾರದು? ಲಕ್ಷ್ಮಿ, ಲಕ್ಷ್ಮಿ. ಯಾಕತ್ತೆ, ಹೇಳತ್ತೆ? ಎದೊಳ್ತಾ ಇದೀನಿ ಕಣ್, ತಡಿ, ಎದ್ದೆ ಕಣ. ಕೆಲ್ಸ ಅದೇನ್ ಮಾಡ್ಕೋತೀನಿ ಕಣ್, ಸುಮ್ನಿರತ್ತೆ. ಯಾಕತ್ತೆ?
ಅವ್ವ, ಕೋಳ್ಕೋಗ ಎಷ್ಟೊತ್ತಾಯ್ತು? ಬೆಳಗಿಂದ ಎಷ್ಟೊತ್ತಾಲೆಯ ಇಷ್ಟ ಗಂಟ? ಗರ್ತಿ ಮನೆ ಗರ್ತಿ ಕಾಲ್ ಹಿಡ್ಕೊಂಡ್ ಮನೆ ಕಂಡ್ರೆ ಮನೆ ಒಳದದೀನಿ. ಹಾ, ಇದೇ ಕಲ್ತ್ಕೊ ಬಾ ನೀನು ಬುದ್ಧಿಯ.
ರಾತ್ರಿ ಹೋಗಿ ಮನಿಕೊಂಡಿದ್ಲು, ಪಿಕ್ಚರ್ ನೋಡಕ್ ಹೋಗಿದ್ದಲ್ವ, ಮನಿಕೊಳ್ಳೋದು ಗೊತ್ತಾಯ್ತು, ಅದಕ್ಕೆ ಹಿಂಗಾಯ್ತು ಕಣ, ತಗೋ, ಏನಾಗಲ್ಲ.
ಮನೆಗರ್ತಿ ಏಳು ಒತ್ತು ತವಕ್ಕೆ ಎದ್ದಿ ಮನೆ ಕೆಲಸ ಎಲ್ಲ ಮಾಡ್ಕೊಟ್ರೆ ಕಣವ, ಮನೆ ಉದ್ಧಾರ ಆಗೋದು. ಎದ್ದಿ ಪಟಪಟ್ನೆ ದನ ಕಟ್ಟಾಕ್ಬಿಟ್ಟು, ದನ ತಟ್ಟೆ ಎಲ್ಲ ಗೊರಾಕ್ಬಿಟ್ಟು, ಹಾಲು ಕರೆದ್ಬಿಟ್ಟು, ಬಾಗಿಲು ತೊಳೆದು ಬಾಗಿಲು ರಂಗೋಲಿ ಬಿಡು. ಹಾ, ಇದೇ ಎಲ್ಲ ಕೆಲಸ ಕಣ.
ಸರಿ ಕಣತ್ತೆ, ಆಯ್ತು, ಹೋಯ್ತೀನಿ, ಕೆಲಸ ಮಾಡ್ಕೋತೀನಿ.
ಅಷ್ಟು ಬಗೆಯಾಗಿ ಹೇಳಿದ್ ನೆನದಿಕ್ಕಿಲ್ಲ. ಬೇಡ ಕಣ್ರಿ, ಬೇಡ ಕಣ್ರಿ, ಯಾವಿದು ಪಿಕ್ಚರು ಬೇಡ, VCPನೂ ಬೇಡ, ಉಂಡ್ಬಿಟ್ಟು ಮನೆ ಕೊಡ್ರಿ ಅಂದ್ರೆ ಕೇಳದೆ ಹೋದ್ರು. ಈಗ ಒತ್ತುಟ್ಟದ ಹೇಳವಲ್ರು. ಹಾ, ಮೀಟ್ ಬೇಕು.
ಏನವ ಲಕ್ಷ್ಮಿ, ಪಾರ್ತಕ್ ಬಂದ್ಬಿಟ್ಟಿದ್ಯಲ್ಲ, ಯಾಕವ? ಅಯ್ಯೋ, ದನ ಹಿಡ್ಕೊ ಬಂದೆ ಕಣಕ್ಕ. ದನನ ಎಮ್ಮೆನೂ ಹಿಡ್ಕೊ ಬಂದಿದ್ದೀನಿ. ಆತ ಕಟ್ಟಾಕಿವ್ನಿ. ಕಟ್ಟಾಕ್ಬಿಟ್ಟು ನೀನ್ ಕಂಡಲ್ಲ, ಅದಕ್ಕೆ ಇತ್ತಕ್ ಬಂದೆ. ಅಯ್ಯೋ, ನಾ ಊಟ ಮಾಡ್ಕೊ ಬಂದಮ್ಮ. ಅಯ್ಯೋ ಕಣ್ಣೆ ಮಗ, ಊಟ ಮಾಡ್ಕೊಂಡೆ ಬಂದೆ. ಅಯ್ಯೋ, ಎದೊಳೋದು ಒತ್ತಾಗೋಯ್ತು ಕಣೆ. ಅಯ್ಯೋ, ರಾತ್ರಿ ಮನಿಕೊಳ್ಳೋದು ಹೊತ್ತಾಗ ಮನಿಕೊಂಡ್ವಲ್ಲ, ಬೆಳಿಗ್ಗೆ ಎದೊಳೋದು ಲೇಟ್ ಆಗೋಯ್ತು. ಏನ್ ಮಾಡೋಣ, ಏನ್ ಬಿಡೋಣ, ನಂಗೆ ಈಗ್ಲೂ ನೋಡು ನಿದ್ದೆ ಎಳೀತದೆ ಕಣ್ಣೆ. ಅಯ್ಯೋ, ನಾನು ದನ ಕಟ್ಟಾಕ್ಬಿಟ್ಟು ಒಂದ್ ಗಳಿಗೆ ತೆಂಗಿನ ಮರದಂಡಲ್ಲಿ ಮನಗಿದೆ ಕಣಮ್ಮ. ಅಯ್ಯೋ, ಒಸಿ ನಿದ್ದೆ ಎಳೀತಾರ. ನಮ್ಮ ಅತ್ತೆ ಬೇರೆ 4 ಗಂಟೆ ರಾತ್ರಿಗೆ ಎಬ್ಬಿಸಿದ್ಲು. ಮನಿಕೊಳ್ಳೋದ್ ಕಾಲ ಒಂದ್ 2 ಗಂಟೆ ಆಗಿತ್ತಾನು, ತಿರ್ಗಾಲ 4 ಗಂಟೆ ರಾತ್ರಿಗೆ ಎಬ್ಬಿಸೋದು ನಮ್ಮ ಅತ್ತೆ. ಕೊಳ್ಕೋಗ ಹೊತ್ತಿಗೆ ಎದ್ದಿ ತಟ್ಟೆ ಬಳ್ದಾಕಿ ಅಡುಗೆ ಮಾಡಿ, ಹಾಲು ಕರ್ದಿ, ಕಸ ಗುಡ್ಸಿ, ಮನೆ ಬಾಗಿಲು ತೊಳ್ದು, ರಂಗೋಲಿ ಬಿಟ್ಟು, ಅಡುಗೆ ಮಾಡ್ಕೊಂಡು ಉಂಡಿ ಎಲ್ಲ ಮಾಡ್ಬಿಟ್ಟು ಮನೆ ಅಪ್ಪ ಬೇರೆ ಇದು ಸಂತ ಕೊಡ್ಪತ್ತೀನಿ ಅಂತ ಹೋಯ್ತು. ಅದೇನೋ ಕೆಲಸ ಅದೇ ಅಂದ್ಬಿಟ್ಟು ಅದಕ್ಕೆ ನಾನು ದನನೂ ಎಮ್ಮೆ ಹಿಡ್ಕೊಂಡ್ ಬಂದೀವ್ನಿ. ನಾನು ಅಣ್ಣ ಹಂಗೆ ಕಣ್ಣೆ ಮಗ. ರಾತ್ರಿ ಫಿಲಮ್ಗಳು ಚೆನ್ನಾಗಿದ್ವಲ್ವೇನೆ ಮಗ? ಯವ್ವ, ಅವು ಮಾಸ್ರಿ ಮಾಲಸ್ರಿ, ಯವ್ವ, ಚೆನ್ನಾಗಿದ್ದೆ ಹೇಳು ಪಿಕ್ಚರ್ಗಳು ಮಾತ್ರ. ಆ ಇವಂದು ರಾಜ್ಕುಮಾರ್ ಅಣ್ಣಂದು ಪಿಕ್ಚರು ಚೆನ್ನಾಗಿತ್ತು ಹೇಳು. ಅಯ್ಯೋ, ಮನೆ ಕೊಳವತ್ಗೆ ಅಯ್ಯೋ ಹೋಗತ್ತಾಗೆ ನಂಗೆ ಆಗೋಯ್ತು ಕಣ. ನನಗಂತವೆ ಕಣ್ಣು ಏನು ಈಗಲೂ ಅದುಮ್ತವೆ ಕಣ್ಣೆ ಮಗ.
ಏನ್ರವ, ಇಬ್ರು ಮಾತಾಡ್ಕೊಂಡು ನಿಂತ್ಕೊಂಡ್ಬಿಟ್ರಿ? ಗಲ್ತಕ್ ಬಂದಿದ್ರವ?
ಏ, ಉಕ್ಕಂಡ್ ಬಾ ತಾಯಮ್ಮ. ನೀನ್ ಗತ್ತಕ್ ಬಂದಿರಂಗಿದ್ದಿ?
ಓ ಕಣ್ಣೆ ಮಗ, ಗತ್ತು ಆಡ್ತಕ್ ಬಂದೆ. ಒಂದ್ ಕಾಯಿ ಬಿದ್ರು ಆ ಗುಡ್ಸಟ್ಟಿ ಆ ಕಾಳಿ ಪಾಠ ಆಗ್ಬಿಟ್ಟು ಏನೊಂದ್ ಕಾಯಿ ಬಿಡವಲ್ಲು ಕಣೆ. ಇವನ್ ಬಿದ್ರು ಸಾಕು ಹೊತ್ಕೊಂಡೈತಳಕ್ಕ ಗುಡ್ಸಟ್ಟಿ ಮುಂಡೆ ಕಾಳಿ. ಅಯ್ಯೋ, ಅದಕ್ಕೆ ಬಂದೆ, ತಡಿ ನೋಡ್ಕೊಂಡಾರ ಹೋಗೋಣ ಅಂತ.
ಉಕ್ಕಣಮ್ಮ, ಮೊನ್ನೆ ದಿವಸ ಅವ್ರಲ್ಲಿ ಅವರೆಕಾಯಿ ಇಲ್ಲ, ನಮ್ದ್ರಲ್ಲಿ ಮೂರು ಅವರೆಕಾಯಿ ಕಿತ್ಕೋ ಅಂತ ಹೇಳಿದ್ರೆ ಏನು ಇಡೀ ಹೊಲನೇ ಜಾಲಾಡ್ಬಿಟ್ಟವಳೆ ಕಣಮ್ಮ ಅಮ್ಮ. ಅದೇನ್ ಬುದ್ಧಿ ಕಲ್ತಾಳ, ಕಾಳು ಬುದ್ಧಿಯಾ ಕಾಳಮ್ಮ?
ಅಲ್ಲ ಕಣಗಿ, ರಾತ್ರಿ ಎಂತ ಕೆಲಸ ಮಾಡಿದ್ಲು ಗೊತ್ತೇನೆ? ಆ VCP ನೋಡತಕ್ ಬಂದವಳೆ. ನಾನು ಸಾಲ ಹೊತ್ಕೊಂಡ್ ಮನ್ಗಿದ್ರೆ ಸಾಲೆ ಹೊತ್ಕೊಂಡ್ ಹೊಂಟೋಗವಳೆ ಕಾಳು ಮುಂಡೆ. ಅಯ್ಯೋ, ಒತ್ತಾರೆ ಹೋಗಿ ಜಗಳ ಆಡಿಸ್ಕೊಂಡ್ ಬಂದಿದ್ದೀನಿ ಸಾಲ ಅಂತ ಕೆಲಸ ಮಾಡ್ಬಿಟ್ಟು ಅವಳು. ಕೇಳಿದ್ರೆ ಅಯ್ಯೋ ಚಳಿ ಆಯ್ತಿತ್ತು, ಅದಕ್ಕೆ ಹಿಂಗ್ ಒತ್ಕೊಂಡೆ, ನಿದ್ದೆ ಗಣ್ಣಲ್ಲಿ ನಮ್ಮ ಮನೆಗೆ ತಗೊಂಡ್ ಬಂದಿದ್ದೀನಿ ಯೋ ಕೊಳ್ಳಕ ಅಂತ ನಾನು ಗಲನ ಜೋರ್ ಮಾಡಿದ್ಮೇಲೆ.
ನೀನು ಬಂದಿದ್ದಕ್ಕ? ನೀವು ಅವರು ಮಾತಾಡ್ತಿರ್ಲಿಲ್ವೇನೋ?
ಅಯ್ಯೋ ಮಾತಾಡ್ದಿದ್ರೇನವ, ಮಾತಾಡ್ದಿರ್ ವಾಸೆ. ಅಯ್ಯೋ ಇವಾಗ ಚಿತ್ತಿತ್ತವಿಂದ ಅಯ್ಯೋ ಸತ್ ಮೇಲೆ ಹೋಗಿ ಮಖ ನೋಡ್ದು ಇವಾಗ ಸುಮಾರಾಗಿ ಮಾತಾಡ್ತೀವಿ. ಪಿಕ್ಚರ್ ಹಾಕಿದ್ರಲ್ಲವ ಅಪ್ರೂಪಕ್ಕೆ, ಅದಕ್ಕೆ ಬಂದಿದ್ದೆ ನಾನು. ನವ ಲಕ್ಷ್ಮಿ, ನಿಮ್ಮ ಅತ್ತೆ ಒತ್ತಾಲೆ 4 ಗಂಟೆ ರಾತ್ರಿಗೆ ಎದ್ಬಿಟ್ಟು ತೋಟಿರಾಗ ಆಡ್ತಿದ್ಲು.
ನಮ್ಮ ಮನೇಲಿ ಇದ್ದಿದ್ದಲ್ವೇನತ್ತೆ, ನಿನಗೆ ಗೊತ್ತಿಲ್ದೆ ಅಂತದ್ದೇನು? ಮಗ್ಳಲ್ಲಿದ್ದೆ ಗೊತ್ತಾಗಲ್ವೇ ನಮ್ದು?
ಬೆಳಗಾಯ್ತು ಅಂದ್ರೆ ಅದೇ, ಸಂಜೆ ಆಯ್ತು ಅಂದ್ರೆ ಅದೇ ತಗೋ ನಿಮ್ಮ ಮನೇಲಿ.
ದೇವ್ರ ಹಣೆ ಬರ ಬರ್ದವನೆ ಅನ್ಭೋಗಿಸ್ತಾ ಇದೀನಿ ಅಷ್ಟೇ ಕಣತ್ತೆ. ಅಯ್ಯೋ ನೆಂದರ್ ಮಂದಲ್ಲಿ ಅಂತ ಕಾಳಿನೇ ಬತ್ತಾವಳ ನೋಡಲ್ಲಿ.
ಬತ್ತಾಳ್ ತಡಿ, ನಾನು ಸಾವತಿ ಮಾಡ್ಕೊಡ್ತೀನಿ ನಮ್ಮ ಮುಂಡಿಗೆ. ಇನ್ನೊಂದ್ ದಿವಸ ಈ ಕಡೆ ಕಾಲಿಗೆ ಬರ್ದಂಗೆ ಮಾಡ್ಕೊಟ್ಟು ಕಳಿಸ್ತೀನಿ.
ಏನ್ರವ ಎಲ್ಲ ಉಂತ ನಿಂತ್ಕೊಂಡು ಮಾತಾಡೋಕ್ ನಿಂತ್ಕೊಂಡ್ಬಿಟ್ರಿ? ಅಯ್ಯೋ ಯವ್ವ, ಏನ್ ಬಿಸಿಲು ಹೊಡಿತದೆ, ಏನ್ ಬಿಸಿಲು ಹೊಡಿತದೆ. ನಿಮ್ ಮಗ ಯಾರೋ ನೀರ್ ತಂದಿದ್ರನೇ? ಅಯ್ಯೋ ಇಲ್ಲ ಕಣಮ್ಮ, ನಮ್ ಬಾವಿಲಿ ಅವೇ ನೋಡು, ಕುಡಿಯಂಗಿದ್ರೆ ಕುಡಿಯೋಗು, ಬಾವಿ ನೀರ್ ಚೆನ್ನಾಗವೆ ಕಣ.
ಅಲ್ಲ ಕಣಗಿ, ಏನಾಗಿ ಮಧ್ಯಾಹ್ನ ಬಿಸಿಲೋಗಿ ಹಿಂಗ್ ಬಂದಿದ್ದೀರಾ ನೀನು, ಯಾಕಾಗಿ?
ಅಯ್ಯೋ ತಾಯಕ್ಕ, ನಮ್ ತೋಟಕ್ಕೆ ಅಂತ ಬಂದಿದೆ ಕಣಕ್ಕ. ನಮ್ದವು ತಳ್ಳಾಬಿಟ್ಟವೆ ಮರ, ಎತ್ತರದ ಮರ, ಜವಳಿಗೆ ಎಟ್ಕಲ್ಲ ಏನು ಬಿದ್ದವ ಬೋರ್ಕೋತಾರೆ ಕೆಟ್ಟ ಮುಂಡೇರು, ಅದಕ್ಕೆ ಬಂದಿದ್ದೆ.
ಹಂಗೇನಾಗಿ ನಮ್ದ್ರಾಗು ಯಾವನ ಸಾವ್ತಿನೋ ಕಣೆ, ಒಂದ್ ಕಾಯಿ ಬಿಡವಲ್ರಲ್ಲೇ. ಅವಳ ಬಣೆ ಬಳ ಬಾಯಿಗೆ ಮಣ್ಣಾಕ, ಅವಳಗ್ ಬರ್ಬಾರದ್ ಬರ, ಅವಳಗ್ ಆವ್ ಕಚ್ಚ, ಅವಳ ಗಣೆಗೆ ಅಕ್ಕಿ ಇಕ್ಕ, ಅವಳ ಕೂಸ್ ಕುಡ್ಬಾನೊಟ್ಟ, ಅವಳಗ್ ಪೇಗ್ ಗಂಟೇಳ. ಆ ಒಂದು ಕಾಯಿ ಬಿಡವಲ್ಲೋ ಕಣೆ, ಒಂದ್ ಬಿದ್ದ ಕಾಯಿ ಎಲ್ಲ ಎತ್ಕೊಂಡೈತ ಅವಳ ಮುಂಡೆ, ಆ ಮುಂಡಕ್ ಬರ್ಬಾರ್ದ್ ಬರ.
ಅಯ್ಯೋ ಚಿತ್ತಿ ಮಗ ಇವನೇನೋ ಹಿಂಗ್ ಬೇಕೋತಾಳೆ, ನನ್ಗೆ ಬೈತಾಳೆ ಅಷ್ಟೇ.
ನೀನೆಂದರ ಕಂಡೇನೆ ಯಾನ ಸಾವತಿ ಇತ್ತಾಗ ಬತ್ತಾವಳೆ ಅನ್ನದ?
ಅಯ್ಯೋ ತಾಯಕ್ಕ, ನಾವು ಅಲ್ಲೇ ಬಿದ್ದಿದ್ರೆ, ನಾವು ಕಣ್ಮುಂದಲ್ಲಿ ಬಿದ್ದಿದ್ರೆ ನಾವು ಮುಟ್ಟಲ್ಲ ಕಣಕ್ಕ. ಕಂಡೋರ್ ಬತ್ಕ, ಕಂಡೋರ್ ಬತ್ಕೊಂಡು ನಾವು ಮುಟ್ಟಲ್ಲ ನಾವು. ಅಯ್ಯೋ ಒಬ್ಬೊಬ್ರವ್ರೆ ಗುಡ್ಸಟ್ಟಿ ಮುಂಡೇರು, ಕದ್ದು ಕದ್ದು ಪಾಠ ಬಿಟ್ಟಾರೆ, ಅದನ್ನೇ ಮಾಡ್ತಾರೆ. ನಾವು ಮಾತ್ರ ಅದ್ ಯಾರ್ದಾರು ಆಗಿರ್ಲಿ, ನಾವು ಇನ್ನೊಬ್ರು ಬತ್ಕ ಮುಟ್ಟಲ್ಲ. ಬೇಕಾದ್ರೆ ಹೆಸರು ತಕೊಂಡ್ ಕೇಳು, ನಾನು ಯಾವ ತರ ಯಾವ ತರ ಒಂದ್ ಬತ್ಕ ಯಾರ್ದಾರ ಮುಟ್ಟಾನೆ ಕಣಕ, ದಿಟ್ಟ ಕಣಕ ಕಳಕ. ಊರಲ್ಲೆಲ್ಲ ಅದನ್ನೇ ಹೇಳ್ತಾರೆ, ನಮ್ ಕಾಳಕ ಅಂದ್ರೆ ಕಾಳಕ, ನ್ಯಾಯ ಅಂದ್ರೆ ಕಾಳಕ, ನೀತಿ ಅಂದ್ರೆ ಕಾಳಕ ಅಂತಾರೆ. ಹೋಗು. ಅಯ್ಯೋ ಕಣ್ಣೆ ಮಗ, ಅದೇನೋ ನನಗೆ ಒಬ್ರು ಬದುಕು ಅಂದ್ರೆ ಆಗಲ್ಲ ಕಣವ, ಒಬ್ರು ಬದುಕು ಬೇಡ ನಾನು ಮುಟ್ಟೋದು ಅಂದ್ರೆ ವಿಸ ವಿಸ ಮುಟ್ತಂಗ ನಾನು.
ಆ ಗುಡ್ಸಟ್ಟಿ ನನ್ನ ಕೈ ಸಿಗ್ಬೇಕು, ಆಗ ಅದೇನ್ ಸಲ ಹೊಡಿತೀನೋ ಗೊತ್ತಿಲ್ಲ, ಹೊಡೆದೇ ನಿಲ್ಲಿಸ್ತೀನಿ. ಕಂತ್ರಿಲ್ಲ ಹೊಡಿ, ಏನೊಂದು ಕಾಯಿ ಬಿಡವಲ್ಲು ಆಡ್ತೊಳಗೆ ಕದ್ದು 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 ಪಾಠ ಆಗ್ಬಿಟ್ಟವಳೆ.
ಓ ಯಕ್ಕ, ಎಲ್ಲಾರು ಬರ್ತಾರೆ ಕಣಕ್ಕ, ಒತ್ನಂತೆನೆ ಬರ್ತಾರೆ ಮುಂಡೇರು, ಒತ್ತತ್ತರ್ಲೆ ಬಂದು ಇದನ್ನೆಲ್ಲ ಚೀಲ ತುಂಬ್ಕೊಂಡೈತಾರೆ. ಕಾಳಕ್ಕ, ನೀನು ನೆನ್ನೆಸ್ಲೇನೋ ಒಂದ್ ಚೀಲ ಕಾಯಿ ಹೊತ್ಕೊಂಡೋಯ್ತಿದೆ ಅಲ್ವೇ? ನಂಗೆ ಕಸ ಹಾಕಕ್ ಬಂದಾಗ ಸಿಕ್ತೆ ಒತ್ತತ್ತರ್ಲೆಯ. ಅಯ್ಯೋ ಕಣ್ಣೆ ಮಗ, ನಾನುವೇ ನಮ್ಮ ಕಾರ್ತಲ್ಲಿ ತಳ್ಳಾಬಿಟ್ಟು ಕಣವ, ಯಾರು ಬರ್ತಾರೆ ಅಂತ ಒತ್ತರ್ಲೆ ಬಂದಿದ್ದೆ. ಒತ್ತರ್ಲೆ ಚೀಲ ತಗೊಬಂದು ಒಂದು ಒಂದು ಗೊನೆ ಪೂರ ಉದ್ರೋಗಿತ್ತು ಎಲ್ಲನೂ ಒಂತ ಕಾಯ್ಕೊಂಡು ತಗೊಂಡೋದೆ ಕಣವ. ನೆನೆ ದಿವಸ ತಗೊಂಡೋಗಿದೆ, ನೆನೆ ಒತ್ತಾರ್ಲೆ ಬಂದಿದೆ.
ನೀನ್ ಬತ್ತಿಯಲ್ಲ, ಯಾರು ಕಾಣೋದಿಲ್ಲ ನಮ್ಮ ತೋಟ ಕಡೆಗೆ. ಅದನ್ನೇ ಹೇಳುತ್ತಲ್ಲವ, ನಾನೊಬ್ರು ಬದುಕು ನೋಡಲ್ಲ, ಅವ್ರ ಬಳೆ ನೋಡಲ್ಲ. ನಮ್ ಬದುಕಾಯ್ತು, ನಮ್ ಬಳೆ ಆಯ್ತು. ನಾನು ನಮ್ಮ ತೋಟಕ್ಕೆ ಹೋಗ್ತೀನಿ, ನಮ್ಮ ತೋಟಕ್ಕೆ ಕಾಯಿ ಹಾಕೋತೀನಿ, ನೆಟ್ಟು ಮನೆಗೆ ಹೋಗ್ತೀನಿ. ಇನ್ನೊಬ್ರು ತೋಟದಲ್ಲಿ ಕಾಯಿ ಬಿದ್ದಿರ್ಲಿ, ಕುರಂಬಳೆ ಬಿದ್ದಿರ್ಲಿ, ಏನ್ ಬಿದ್ರು ನಾನು ನೋಡಲ್ಲ ಕಣವ.
ಎಲ್ಲ ಊರ್ ಕಳ್ಳಿ. ಯವ್ವ ಯವ್ವ, ಏನು ಇದು ಮಾಡ್ತಾವಳೆ ನೋಡು, ಬೆಣ್ಣೆವಳ ಕೂದಲು ತೆಗ್ದಂಗೆ ಮಾತಾಡ್ತಾವಳೆ ಈ ಕಾಳಕ್ಕ.
ಇಲ್ಲ ಕಳಕ, ನೋಡೋಳು ಏನಾರ ಸಿಗ್ಲಿ ನನ್ನ ಕೈಗೆ, ಅವಳಿಗೆ ಸರ್ಯಾಗಿ ಮಾಡ್ಕೊಡ್ತೀನಿ. ಆ ಮುಂಡಿಗೆ ಕತ್ತೆಲ್ಲ ಹುಡುಗೆ ಸರ್ಯಾಗಿ ಮಾಡೇ ನಿಲ್ಸೋದು ಅವಳಿಗೆ. ಮಾಡಕ್ ಮಾಡು, ಸಿಗಾಕೊಂಡ್ರೆ ನಿಮ್ಮ ಮೆಟ್ಟಲು ಹೊತ್ತು ಬಿಚ್ಕೊಂಡು ನೋಡಿ ಪರ್ಸ್ಕೋತಾಳೆ. ನಿಮ್ಗೂ ಗೊತ್ತಲ್ರಪ್ಪ, ನಿಯತ್ತು ಅಂದ್ರೆ ನಾನು, ನಾನು ಅಂದ್ರೆ ನಿಯತ್ತು. ಈ ಕಾಳಕ್ಕ ಇಡೀ ಊರೇ ಮಾತಾಡ್ತದೆ. ನೀವು ಇವಾಗ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಬಿಟ್ಟು, ಲೈಕ್ ಮಾಡಿಬಿಟ್ಟು, ಕಮೆಂಟ್ ಮಾಡಿಬಿಟ್ಟು, ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಬಿಟ್ರಪ್ಪ ದಯವಿಟ್ಟು. ನೀವು ನಮ್ಮ ವಿಡಿಯೋ ನೋಡಿದ್ಕೆ ಧನ್ಯವಾದಗಳು ಕಣ್ರಪ್ಪ.